ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿನಂತ ನಾನು ಅನ್ಕೊಂತೀನಿ. ಇವತ್ತಿನ ವಿಡಿಯೋ ಏನಂತಂದು ಹೇಳ್ತೀನಿ ಬರ್ರಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಈ ವಿಡಿಯೋ ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ. ರೈತರಿಗೆ ಅನುಭವ ಇರುವಂಥ ವಿಡಿಯೋ ಕೂಡ ಇದಾಗಿರ್ತೈತೆ ನೋಡ್ರಿ. ನಾವು ಇವತ್ತ ಬೆಳಗ್ಗೆ ಎದ್ದ ತಕ್ಷಣ ಹೊಲಕ್ಕೆ ಹೋಗ್ಬೇಕಂತಂದು ಬೆಳಗ್ಗೆ ಹೊಲಕ್ಕೆ ಹೊಂಟೀವಿ ನೋಡ್ರಿ. ಇವಾಗ ಹೊಲಕ್ಕೆ ಬಂದ್ವಿ ನೋಡ್ರಿ. ಹೊಲದಾಗ ಇವಾಗ ಗೊಂಜಾಳ ತಕೊಂಡು ಹೊಲ <clears throat> ಕುಲ್ಲನ ಐತ್ರಿ. ಅಂದ್ರೆ ಹೊಲ ಇನ್ನೂ ನೇಗ್ಲ ಹೊಡ್ಸಿಲ್ಲ, ಹಂಗಾಗಿ ಕುರಿ ತರಬಿದ್ರಾಯ್ತು ಅಂತಂದು ಹೊಲದಾಗ ನೋಡ್ರಿ ಇಲ್ಲಿ ಕುರಿ ತರಬೇವಿ. ಕುರಿ ತರಬಿಸೈತಿ. ಕುರಿ ಅಂತೇಳಿ ಹೋಗೋಣ ಬರ್ರಿ. ನಿಮಗೂ ಕೂಡ ಕುರಿ ದಡ್ಡಿ ತೋರಿಸ್ತೀನಿ ಬರ್ರಿ. ನೋಡ್ರಿ ಇಲ್ಲಿ ಹೊಲಾಗೆಲ್ಲ ಎರಡು ದಡ್ಡಿ ಅದಾವ ಹೊಲ್ದಾಗ. ಇದನ್ನೆಲ್ಲ ಹೊಲ ಪೂರ್ತಿ ತರ್ಬೋದು ಮುಗುದಿಂದ ನೇಗ್ಲ ಹೊಡೆಸಿದ್ರಾಯ್ತು ಅಂತಂದು ಇವಾಗ ಕುರಿ ದಡ್ಡಿ ಇಲ್ಲಿ ಕುರಿ ದಡ್ಡಿ ತರ ಬಂದಿದ್ದೀವಿ ರೀ. ಅವರು ಕುರಿ ದಡ್ಡಿ ತರ್ಬ್ಯಾರ ನೋಡ್ರಿ. ಕುರಿ ದಡ್ಡಿ ಅಂತೇಳಿ ನಾಯಿಗಳೆಲ್ಲ ಅದಾವ ನೋಡ್ರಿ ಅಲ್ಲಿ. ಅವರು ನಾಯಿಗಳನ್ನು ಸಾಕ್ಯಾರ. ಕುರಿಗಳನ್ನು ಯಾಕೆ ಹೊಲಗ ಹೊಲದಲ್ಲಿ ಇದನ್ನು ತರಬ್ತಾರಪ್ಪ ಅಂತಂದ್ರೆ, ಹಿಂದಿನ ಕಾಲದಿಂದ ಬಂದಿದ್ದಂಥ ಇದು ಅಂತ ಏನಪ್ಪ ಅಂತಂದ್ರೆ ಸಂಪ್ರದಾಯ ಕೂಡ ಅಂತಂದು ಹೇಳ್ಬೋದು. ಹೊಲಕ್ಕೆ ಒಂದು ಕಸುವಾಗುವಂಥದ್ದು ಒಂದು ಇದು ಏನಪ್ಪ ಅಂತಂದ್ರೆ ಕುರಿಗಳ ಒಂದು ಹಿಕ್ಕೆ ಏನೈತಲ್ಲಪ್ಪ, ಭಾಳ ಅಂದ್ರೆ ಶಕ್ತಿಯುತವಾದದ್ದು ಅಂತ ಕೂಡ ನಾವು ಕರಿಬೋದು ನೋಡ್ರಿ. ನಮ್ಮ ಹಳ್ಳಿ ಒಳಗೆ ಇದನ್ನು ನಾವು ಆಲ್ಮೋಸ್ಟ್ ಜಾಸ್ತಿ ಕಾಣ್ತೀವಿ. ಯಾಕಪ್ಪ ಅಂತಂದ್ರೆ ಹಳ್ಳಿ ಒಳಗೆ ಕುರಿಗಳಾಗಿರ್ಬೋದು, ಆಡುಗಳಾಗಿರ್ಬೋದು, ಹಳ್ಳಿ ಒಳಗೆ ಜಾಸ್ತಿ ನಾವು ನೋಡ ನೋಡೋಕೆ ಇವು ಏನಪ್ಪ ಅಂದ್ರೆ ಕಾಣ್ಬೋದು. ಹೊಲಗಳಲ್ಲಿ ತರ್ಬಿದ್ರೆ ಇದು ಏನಪ್ಪ ಅಂದ್ರೆ ಗೊಬ್ಬರ ಅದೆಲ್ಲ ಇದಾಗಿ ಹಾಕಿರುವಂಥ ಒಂದು ಪೀಕ್ ಏನಪ್ಪ ಅಂದ್ರೆ ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ಏನಪ್ಪ ಅಂತಂದ್ರೆ ದ ಇದನ್ನು ಕುರಿ ಏನೆಲ್ಲ ತರಬಿ ನೇಗ್ಲ ಹೊಡಿಸಿ ಕ್ಯಾಟ ಇದನ್ನು ಮಾಡಿಬಿಟ್ರೆ ಒಂದು ಮಣ್ಣು ಫಲವತ್ತತೆ ಕೂಡ ಆಗತ್ತೆ ರೀ. ಹಾಗಾಗಿ ಈ ಒಂದು ಈಗ ಮಳೆಗಾಲ ಪೀಕ್ ತಕೊಂಡ್ಮೇಲೆ ನಾವು ಇದನ್ನು ದಡ್ಡಿ ಎಲ್ಲ ಹೊಲ ತುಂಬ ಗೊಬ್ಬರ ಇದನ್ನು ಮಾಡಿ ದಡ್ಡಿ ತರ್ಬೋದು ಮುಗೀತಂದ್ರೆ ನೇಗ್ಲ ಹೊಡಿಸಿ ಬಿಸಿಲು ತಿನ್ನಕ್ಕೆ ಬಿಟ್ಬಿಟ್ರೆ ಬೆಸ್ಟ್ ಆಗತ್ತೆ ರೀ ಇದು. ಮಳೆಗಾಲ ಮಳ್ಗ ಮಳೆಗಾಲ ಅನ್ಕೊಡ್ದೆ ಇದೇನಪ್ಪ ಅಂದ್ರೆ ಪೂರ್ತಿ ಕ್ಲಿಯರಾಗಿ ಒಂದು ಕಸು ಆಗತ್ತೆ ರೀ. ಪೀಕು ಚೆನ್ನಾಗಿ ಕೂಡ ಬರುತ್ತೆ. ಈ ಥರ ಮಾಡೋದ್ರಿಂದ ಹೊಲಕ್ಕೆ ಒಂದು ಶಕ್ತಿ ಭಾಳ ಶಕ್ತಿ ಉಳ್ಳಂಥದ್ದಾಗತ್ತೆ ರೀ. ಪೀಕಿಗೂ ಭಾಳ ಅನುಕೂಲ ಆಗತ್ತೆ ರೀ.
ಇದು ಹಿಂದಿನ ಕಾಲದಿಂದ ಮಾಡುವಂಥದ್ದು ಒಂದು ಇದು ನೋಡ್ರಿ. ಇದು ಇವಾಗೆಲ್ಲ ಸರ್ಕಾರಿ ಗೊಬ್ಬರ ಅವನ್ನ ಇವನ್ನ ಹಾಕಿ ಭೂಮಿ ಫಲವತ್ತತೆ ಎಲ್ಲ ಕಳ್ಕೊಂಡು ಬಿಡತ್ತೆ ರೀ. ಹಾಗಾಗಿ ಇದನ್ನು ಈ ರೀತಿ ಮಾಡಿದರೆ ಏನಪ್ಪ ಅಂತಂದ್ರೆ ಪೀಕ್ಗಳೆಲ್ಲ ಚೆನ್ನಾಗಿ ಬರ್ಬೋದು, ಚಲೋ ಆಗತ್ತೆ ರೀ. ಅದಕ್ಕೆ ಈ ಥರ ಮಾಡೋದು ಭಾಳ ಚಲೋ ನೋಡ್ರಿ. ಈ ಐಡಿಯಾ ಏನಪ್ಪ ಅಂದ್ರೆ ಬೆಸ್ಟ್ ಐಡಿಯಾ ಕೂಡ ಆಗೈತೆ ನೋಡ್ರಿ. ಈ ಥರ ಏನರ ನಾವು ಇದನ್ನ ಮಾ ಗೊಬ್ಬರ ಇದನ್ನು ಸರಿಯಂತಾಗ ಹಾಕಿ ಈ ಥರ ಕುರಿಗಳನ್ನು ತರ್ಬಿಸ್ಲೇ ಇಲ್ಲ ಅಂದ್ರೆ ಅವು ಏನಕ್ಕಾವ ಅಂತಂದ್ರೆ ಪೀಕ್ ಸರಿ ಬರಂಗಿಲ್ಲ ರೀ. ಇವಾಗ ಏನಾರ ಮಳೆ ಪಳಿ ಹತ್ತಂತಂದ್ರೆ ಅದೆಲ್ಲ ಮೆಕ್ಕೆಜೋಳ ಆಗಿರ್ಬೋದು, ಇವೆಲ್ಲ ಸಜ್ಜೆ, ಅದು ಏನು ಶೇಂಗಾ ಅವೆಲ್ಲ ಆಗಿರ್ತಾವಲ್ಲ ರೀ, ಅವು ಸುಮ್ಮ ಹಳದಿ ಹಳದಿ ಥರ ಆಗಿ ಒಂಥರ ಪೀಕು ರುಚಾಗಂಗಿಲ್ಲ ರೀ ಅದು. ಈ ಥರ ಇದನ್ನ ಮಾಡಿಬಿಟ್ರೆ ಕುರಿಗಳನ್ನು ತರ್ಬಿಸಿ ಅವೆಲ್ಲ ಹಿಕ್ಕಿ ಪೂರ್ತಿಯಾಗಿ ಹೊಲ ತುಂಬ ಇದಾಗ್ಬಿಟ್ರೆ ಅಂತಂದ್ರೆ ಭೂಮಿ ಉಳುಮೆ ಮಾಡಿದ್ರೆ ನೇಗಿಲ ಹೊಡ್ಸಿ ಇದನ್ನು ಮಾಡಿಬಿಟ್ವಿ ಅಂದ್ರೆ ಪೂರ್ತಿಯಾಗಿ ಒಂದು ಮಣ್ಣಿನೊಳಗೆ ಕಲಬೆರಕೆ ಆಗಿ ಅದು ಒಂದು ಶಕ್ತಿಯನ್ನು ಉಂಟು ಮಾಡ್ತೈತೆ ರೀ ಅದು. ಹಾಗಾಗಿ ಪೀಕ್ಗಳೆಲ್ಲ ಚೆನ್ನಾಗಿ ಬರ್ತಾವೆ ರೀ. ಮತ್ತು ದನಗಳ ಸಗಣಿಯಿಂದಾದರೂ ಅದು ಕೂಡ ಭಾಳ ಒಳ್ಳೇದು ರೀ ಅದು. ಹೊಲಕ್ಕೆ ಗೊಬ್ಬರ ಕೂಡ ಭಾಳ ಬೆಸ್ಟ್ ನೋಡಿರಿ ಅದನ್ನು ಹಾಕಕ್ಕೆ. ಪೀಕ್ಗಳೆಲ್ಲ ಚೆನ್ನಾಗಿ ಬರ್ತಾವೆ ರೀ. ಇವಾಗ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಅದು ಏನಪ್ಪ ಅಂತಂದ್ರೆ ಅಂದ್ರೆ ಭೂಮಿ ಮಣ್ಣಿನ ಫಲವತ್ತತೆಯನ್ನು ಕಳ್ಕೊಳ್ತೈತೆ ರೀ ಅದಕ್ಕೆ. ಇದು ಈ ದನಗಳ ಸಗಣಿ ಹಾಕಿದ್ರೆ ಭಾಳ ಬೆಸ್ಟ್ ಐಡಿಯಾ ನೋಡಿರಿ, ಇದು ಭಾಳ ಚಲೋ ಆಗತ್ತೆ ರೀ. ನಮ್ಮ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿರಿ, ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ನಮ್ಮ ಚಾನಲ್ ಇನ್ನೂವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Halli huduga halayya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ಇಷ್ಟವಾದ್ರೆ ಎಲ್ಲ ರೈತರಿಗೆ ಶೇರ್ ಮಾಡಿರಿ. ನನ್ನ ವಿಡಿಯೋ ಇಷ್ಟವಾದ್ರೆ ಈ ಕ ನನ್ನ ವಿಡಿಯೋದೊಳಗೆ ನಿಮಗೆ ಏನು ತಿಳಿಯಿತು ಅಂತ ಈ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ನಮ್ಮ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡೋದಂಕರ ಮರ್ಯಾಕೆ ಹೋಗ್ಬೇಡ್ರಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಳ್ಳಿ ಒಳಗಡೆ ಹಳ್ಳಿ ಒಳಗಡೆ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ನಮ್ಮ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿರಿ, ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ನಮ್ಮ ಚಾನಲ್ ಇನ್ನೂವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Halli Huduga Halayya YouTube channel subscribe ಮಾಡಿಕೊಂಡು ದಯವಿಟ್ಟು ಹಳ್ಳಿ ಹುಡುಗನಿಗೆ ಸಪೋರ್ಟ್ ಮಾಡಿರಿ. ಕುರಿಗಳು ನೋಡ್ರಿ ಇಲ್ಲಿ ದಡ್ಡಿ ಒಳಗಡೆ ಅದಾವು. ಒಂದಿರ ಆಡು ಆಡುಗಳು ಭಾಳ ಇಲ್ರಿ, ಕುರಿಗಳನ್ನೇ ಜಾಸ್ತಿ ಇರೋದು ಇಲ್ಲಿ. ಈ ಕಡೆ ನೋಡ್ತಾ ಇದೆ ನೋಡ್ರಿ ಅವು ಕ್ಯಾಮ್ರಾದ ಕಡೆನೇ.
ಬೆಳಿಗ್ಗೆ ಚಳಿ ಇದೆ ಅಲ್ಲ, ನಿಂತಿದ್ದಾವೆ ನೋಡ್ರಿ ಅವು. ಇವಾಗ ಸ್ವಲ್ಪ ಬಿಸಿಲು ಬೀಳ್ತಾ ಇದೆ, ಬೆಳಗ್ಗೆ ತುಂಬಾ ಚಳಿ ಇರುತ್ತೆ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣ.